Guys, welcome back to the channel. Okay, listen, मैं बता नहीं सकती मैं कहाँ हूँ। The location tag won't work here because I think I have literally time traveled. ये मथुरा है, but not the one we know. This is the Mathura. पीछे देखो, वो कंसा है, किंग कंसा, और वो, oh my God, वो कृष्णा है, एक्चुअल कृष्णा।
ಹಲೋ, ನಮಸ್ಕಾರ, ನಾನು ನಿಮ್ಮ ಕಾಶಿ. ಸೊ ಇವತ್ತು ನಾನು ಫ್ರೀಯಾಗಿ AI video generation tutorial ಕೊಡಬೇಕಂತಿದ್ದೀನಿ. So ಇದಕ್ಕಿಂತ ಮುಂಚೆ ನೀವು ಏನು ವಿಡಿಯೋ ನೋಡಿದ್ರಲ್ಲ, ಇದು ಕಂಪ್ಲೀಟ್ಲಿ ಅಂದರೆ AI generated video. So just ಒಂದು ಪ್ರಾಂಪ್ಟ್ ಕೊಟ್ಟರೆ 5 ಮಿನಿಟಲ್ಲಿ ವಿಡಿಯೋ ಕ್ರಿಯೇಟ್ ಆಗಿ ಬರುತ್ತೆ. ಸೊ ಬೇರೆ ಯೂಟ್ಯೂಬರು ಆ ಥರ ಮಾಡಬೇಕು, ಈ ಥರ ಫೋಟೋ ಜನ್ರೇಟ್ ಮಾಡಬೇಕು, ಅದು ಇದು ಹೇಳ್ತಾರೆ. ಸೊ ನಾನು ನಿಮಗೆ ಕಂಪ್ಲೀಟಾಗಿ ಈಸಿಯಾಗಿ ಯಾವ ಥರ ವಿಡಿಯೋ ಜನ್ರೇಟ್ ಮಾಡಬೇಕಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಬನ್ನಿ, ಇವಾಗ ನಾವು ಸ್ಕ್ರೀನಲ್ಲಿ ಹೋಗೋಣ. ಸೊ ನಮ್ಮ ಚಾನಲ್ ಏನಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇದರಲ್ಲಿ ಜಾಯಿನ್ ಅಂತ ಆಪ್ಷನ್ ಇದೆ. ನೀವೇನಾದರೂ ಜಾಯಿನ್ ಮಾಡಿದ್ರೆ ನಾನು ಮೆಂಬರ್ಶಿಪ್ಗಂತ ಸ್ಪೆಷಲ್ ವಿಡಿಯೋಸ್ ಅಪ್ಲೋಡ್ ಮಾಡಿ. ಇದು ಕಂಪ್ಲೀಟ್ಲಿ AI generate ಮಾಡಿರೋ ವಿಡಿಯೋ. 1,25,294 ವ್ಯೂಸ್ ಬಂದಿದೆ ವಿತಿನ್ 2 ವೀಕಲ್ಲಿ. ಸೊ ಈ ಥರ ವಿಡಿಯೋಸು ತುಂಬ ನೀವು ಇನ್ಸ್ಟಾಗ್ರಾಮು ಶಾರ್ಟ್ಸ್, ಯೂಟ್ಯೂಬ್ ಶಾರ್ಟ್ಸಲ್ಲೆಲ್ಲ ನೋಡಿರ್ತೀರ. ಯಾವ ಥರ ಮಾಡೋದಂತ ಹೇಳ್ಕೊಡ್ತೀನಿ. ಇದಕ್ಕೆ ಬೇಕಾಗಿರೋದು ಒಂದು ಜೆಮಿನಿ ಟೂಲು ಮತ್ತು ಇನ್ನೊಂದು ಅಪ್ಲಿಕೇಶನ್ ಇದೆ. ಯಾವ ಅಪ್ಲಿಕೇಶನ್ ಅಂತ ಆ ಅಪ್ಲಿಕೇಶನ್ ಲಿಂಕ್ ಬಂದುಬಿಟ್ಟು ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ಯಾವ ಥರ ಜಾಯಿನ್ ಆಗಬೇಕು, ಯಾವುದೇ VPN ಬೇಡ, ಏನೂ ಬೇಡ. ಸೊ ನೋಡ್ಬೋದು, ಇಲ್ಲಿ ಬಂದರೆ ನಾನು ಆಲ್ರೆಡಿ ಎಷ್ಟೊಂದು ವಿಡಿಯೋ ಮಾಡಿದ್ದೀನಿ, ನೀವು ನೋಡ್ಬೋದು. ಇಲ್ಲಿ ನೋಡಿ, ಇದು ವಿಡಿಯೋ ಪ್ಲೇ ಮಾಡ್ತೀನಿ ನಾನು. ಸೊ ನಂದು ನೆಟ್ಟು ಸ್ಲೋ ಇದೆ. ಸೊ ಹಾಗೆ ನನ್ನ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಈ ವಿಡಿಯೋನ ಸೇವ್ ಮಾಡಿ. ಕಂಪ್ಲೀಟಾಗಿ ಯಾವ ಥರ ಜನ್ರೇಟ್ ಮಾಡಬೇಕಂತ ನಾನು ನಿಮಗೆ ಲೈವ್ ಆಗಿ ತೋರಿಸ್ತೀನಿ. ಸೊ ನೆಟ್ಟು ಸ್ಲೋ ಇರೋದ್ರಿಂದ ವಿಡಿಯೋ ಪ್ಲೇ ಆಗ್ತಿಲ್ಲ. ನಾನು ನಿಮಗೆ ಸಪ್ರೇಟಾಗಿ ಪ್ಲೇ ಮಾಡಿ ತೋರಿಸ್ತೀನಿ ಯಾವ್ಯಾವ ಥರ ಇದೆ ಅಂತ. ನೋಡ್ಬೋದು, ಎಷ್ಟೊಂದು ವಿಡಿಯೋ ನಾನು ಜನ್ರೇಟ್ ಮಾಡಿದ್ದೀನಿ. ಫುಲ್ಲು ಸಿನಿಮ್ಯಾಟಿಕ್ ಆಗಿ, ರಿಯಲ್ ಆಗಿ ಅಂದರೆ ವಿಡಿಯೋಸ್ ಬರ್ತವೆ. ಇಲ್ಲಿ ನೋಡಿ, ನಂದೇ ಒಂದು ವಿಡಿಯೋ ಇದೆ. ಮೇ ಬಿ ನೆಟ್ಟು ಇದು ಇರೋದ್ರಿಂದ ಸ್ಲೋ ಆಗಿ ತೋರಿಸ್ತಿದೆ ಅನ್ಕೊತೀನಿ. ನಾನು ನಿಮಗೆ ತೋರಿಸ್ತೀನಿ ನನ್ನ.
ಯಾವುದಾದ್ರೂ ಒಂದು ರ್ಯಾಂಡಮ್ ಆಗಿ ವಿಡಿಯೋ ತೋರಿಸ್ತೀನಿ. ಎಷ್ಟೊಂದು ವಿಡಿಯೋ ಜನ್ರೇಟ್ ಮಾಡಿಟ್ಟಿದ್ದೀನಿ ನಾನು.
All you need are the right AI tools and a specific method to use them. Today, I'm pulling back the curtain and showing you exactly how you can recreate this viral success from scratch. Another way, I pure vermi suspension isn't the hero.
So ಈ ಥರ ವಿಡಿಯೋಸ್ನೆಲ್ಲ ನೀವು ಈಸಿಯಾಗಿ ಜನ್ರೇಟ್ ಮಾಡ್ಬೋದು. ಇಲ್ಲೆಲ್ಲ ತುಂಬ ವಿಡಿಯೋಸ್ ಇದ್ದಾವೆ, ಬಟ್ ನನ್ನ ಸಿಸ್ಟಮು ನಾರ್ಮಲ್ ಆಗಿರೋದ್ರಿಂದ ಪ್ಲೇ ಮಾಡೋದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಇದನ್ನೆಲ್ಲ ಮೊಬೈಲ್ ಸ್ಕ್ರೀನಲ್ಲಿ ಕೂಡ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ದುರ್ಯೋಧನ, ದ್ರೌಪದಿ.
अंधे का पुत्र अंधा।
ಸೊ ಈ ಥರ ನೀವು ಈಸಿಯಾಗಿ ಜನ್ರೇಟ್ ಮಾಡ್ಬೋದು ವಿಡಿಯೋಸನ್ನು. ಇದಕ್ಕೆ ಜಸ್ಟ್ ನೀವು ಏನು ಮಾಡಬೇಕಂದ್ರೆ ಜೆಮಿನಿಲಿ ಹೋಗಿ ಪ್ರಾಂಪ್ಟ್ ಕೊಡಬೇಕು. ನಾನು ಆಲ್ರೆಡಿ ಎಷ್ಟೊಂದು ಪ್ರಾಂಪ್ಟ್ ಇದ್ದಾವೆ ನನ್ನ ಹತ್ರ, ಅದು ಕೂಡ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ, ಎಷ್ಟೊಂದು ಪ್ರಾಂಪ್ಟ್ ಇದೆ. ಇದನ್ನೆಲ್ಲ ನಾನು ನನ್ನ ಈ ಚಾನಲ್ ಮೆಂಬರ್ಶಿಪ್ ಇದೆಯಲ್ಲ, ಈ ಇದರಲ್ಲಿ ಹಾಕಿರ್ತೀನಿ. ನೀವು ಬೇಕಿದ್ರೆ ಜಾಯಿನ್ ಆಗಿ ಅಲ್ಲಿಂದ ಇದನ್ನೆಲ್ಲ ಪ್ರಾಂಪ್ಟು ತೊಗೋಬೋದು. ಆಲ್ರೆಡಿ ರೆಡಿಮೇಡ್ ಇದ್ದಾವೆ, ಜಸ್ಟ್ ನೀವು ಕಾಪಿ ಪೇಸ್ಟ್ ಮಾಡಿದ್ರೆ ರೆಡಿ ಆಗುತ್ತೆ. ಇದು ನನ್ನ Gemini account, Gemini pro version ಇದೆ. ಇದನ್ನು ಕೂಡ ನಾನು ಫ್ರೀಯಾಗಿ ಮಾಡ್ಕೊಂಡಿರೋದು. ಚಾಟ್ GPT ಇದೆ, ಚಾಟ್ GPT ಕೂಡ ನಂದು ಫ್ರೀ ವರ್ಷನ್ ಇರೋದು, ಪ್ರೋ ವರ್ಷನ್ ಫ್ರೀಯಾಗಿ ತೊಗೊಂಡಿರೋದಿದೆ. ಸೊ ಇದರಲ್ಲಿ ಬಂದ್ಬಿಟ್ಟು ನೀವು ದಿನಕ್ಕೆ 30 ವಿಡಿಯೋ ಜನ್ರೇಟ್ ಮಾಡ್ಬೋದು. ಯೂಸೇಜ್ ಬಂದ್ಬಿಟ್ಟು ಅಪ್ ಟು 15 ಸೆಕೆಂಡ್ವರೆಗೂ ಜನ್ರೇಟ್ ಮಾಡ್ಬೋದು. ನೋಡಿ, 15 ಸೆಕೆಂಡ್ ಇದೆ ಲ್ಯಾಂಡ್ಸ್ಕೇಪು, ಮತ್ತು ಇದು ವರ್ಟಿಕಲಲ್ಲಿದೆ. So at a time 3 video generate ಮಾಡ್ಬೋದು. ಅದು ನಿಮ್ಮ ಮೇಲೆ ಡಿಪೆಂಡ್ ಹೋಗುತ್ತೆ ಯಾವ ಥರ ನೀವು ಜನ್ರೇಟ್ ಮಾಡ್ತೀರಾ ಅಂತ. ಸೊ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ್ಯಾವ ಥರ ಕಂಪ್ಲೀಟ್ ಸ್ಟೆಪ್ ಬೈ ಸ್ಟೆಪ್ ಪ್ರೊಸೆಸನ್ನು ತಿಳಿಸ್ಕೊಡ್ತೀನಿ ನಿಮಗೆ. Thank you, ಧನ್ಯವಾದ.